ರೂಮಟಾಯ್ಡ್ ಆರ್ಥ್ರೈಟಿಸ್ ಇವತ್ತು ಒಂದು ಜಾಯಿಂಟಲ್ಲಿ ಪೇನ್ ಕಂಡ್ರೆ ಇನ್ನೊಂದು 3-6 ತಿಂಗಳ ನಂತರ ಮತ್ತೊಂದು ಜಾಯಿಂಟಲ್ಲಿ ಪೇನ್ ಕಾಣಿಸ್ಕೊಳ್ಳುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಜಾಯಿಂಟ್ ಗಟ್ಟಿ ಕಟ್ಟುತ್ತೆ, ಅಂದರೆ ಜಾಯಿಂಟ್ ಸ್ಟಿಫ್ ಆಗುತ್ತೆ, ಜಾಯಿಂಟಲ್ಲಿ ತುಂಬ ಪೇನ್ ಇರುತ್ತೆ, ನೋವಿರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಅಥವಾ ನಿಮ್ಮ ದಿನಚರಿ ಸ್ಟಾರ್ಟ್ ಆದ ತಕ್ಷಣ ಸ್ವಲ್ಪ ಕಡಿಮೆ ಆಗುತ್ತೆ. ಇದೆಲ್ಲದು ರೂಮಟಾಯ್ಡ್ ಆರ್ಥ್ರೈಟಿಸ್ನ ಗುಣಲಕ್ಷಣಗಳು. ಹಾಗಾದರೆ ರೂಮಟಾಯ್ಡ್ ಆರ್ಥ್ರೈಟಿಸ್ ಅಂದರೆ ಏನು? ಇದು ಯಾರಲ್ಲಿ ಜಾಸ್ತಿ ಕಂಡು ಬರುತ್ತೆ? ಇದರ ಗುಣಲಕ್ಷಣಗಳೇನು? ಹಾಗಿದ್ರೆ ಇದಕ್ಕೆ ಯಾವ್ಯಾವ ಚಿಕಿತ್ಸೆಗಳಿವೆ? ಇದೆಲ್ಲದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಯಾಕೆಂದರೆ ಮೊದಲ ಹಂತದಲ್ಲೇ ಪರೀಕ್ಷೆ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಇದನ್ನು ಸಂಪೂರ್ಣವಾಗಿ ಗುಣಪಡಿಸ್ಬೋದು. ನಿಮ್ಮ ಮನೆಯಲ್ಲಿ ಅಥವಾ ನಿಮಗೆ ಪರಿಚಯ ಇರುವವರಿಗೆ ಯಾರಿಗಾದರೂ ರೂಮಟಾಯ್ಡ್ ಆರ್ಥ್ರೈಟಿಸ್ ಇದ್ದರೆ ಅಥವಾ ನಾನು ಈಗ ಮುಂದೆ ಹೇಳುವ ಗುಣಲಕ್ಷಣಗಳು ಕಂಡು ಬಂದರೆ ಈ ವಿಡಿಯೋನ ಶೇರ್ ಮಾಡಿ. ಹಾಗಿದ್ರೆ ರೂಮಟಾಯ್ಡ್ ಆರ್ಥ್ರೈಟಿಸ್ ಅಂದರೆ ಏನು? ಅದರಲ್ಲಿ ಏನಾಗುತ್ತೆ? ರೂಮಟಾಯ್ಡ್ ಆರ್ಥ್ರೈಟಿಸ್ ಒಂದು ಆಟೋ ಇಮ್ಯೂನ್ ಡಿಸೀಸ್. ಹಾಗಿದ್ರೆ ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ಏನು? ನಾರ್ಮಲಿ ನೀವು ರೋಗ ನಿರೋಧಕ ಶಕ್ತಿಗಳ ಬಗ್ಗೆ ಕೇಳಿರ್ಬೋದು. ಅದೇನು ಮಾಡುತ್ತೆ? ನಮ್ಮ ಬಾಡಿಯ ವಿರುದ್ಧ ಏನಾದರೂ ಇನ್ಫೆಕ್ಷನ್ ಆದಾಗ, ರೋಗ ಬಂದಾಗ ಅದರ ವಿರುದ್ಧ ಹೋರಾಡಿ ನಮ್ಮ ದೇಹವನ್ನು ಆರೋಗ್ಯವಾಗಿಡಲು ನೋಡ್ಕೊಳ್ಳುತ್ತೆ. ಆದರೆ ರೂಮಟಾಯ್ಡ್ ಆರ್ಥ್ರೈಟಿಸಲ್ಲಿ ಏನಾಗುತ್ತೆ ಅಂದರೆ, ಈ ರೋಗ ನಿರೋಧಕ ಶಕ್ತಿಗಳೇನಿವೆ ಅದು ನಮ್ಮ ದೇಹದ ವಿರುದ್ಧವೇ ಹೋರಾಡಲು ಸ್ಟಾರ್ಟ್ ಮಾಡುತ್ತೆ. ನಾರ್ಮಲಿ ಅದು ದೇಹದಿಂದ ಹೊರಗಡೆ ಇರುವ ಕಣಗಳು ನಮ್ಮ ದೇಹದೊಳಗೆ ಬಂದಾಗ ಅದರ ವಿರುದ್ಧ ಹೋರಾಡಬೇಕು. ಆದರೆ ರೂಮಟಾಯ್ಡ್ ಆರ್ಥ್ರೈಟಿಸಲ್ಲಿ ಈ ರೋಗ ನಿರೋಧಕ ಶಕ್ತಿಗಳು ನಮ್ಮ ಜಾಯಿಂಟ್ ವಿರುದ್ಧವೇ ಹೋರಾಡಲು ಸ್ಟಾರ್ಟ್ ಮಾಡುತ್ತೆ. ಆಗ ಏನಾಗುತ್ತೆ? ಆಗ ನಿಮ್ಮ ಜಾಯಿಂಟಲ್ಲಿ ಪೇನ್ ಸ್ಟಾರ್ಟ್ ಆಗುತ್ತೆ, ಜಾಯಿಂಟಲ್ಲಿ ಇನ್ಫ್ಲಮೇಷನ್ ಅಂದರೆ ಜಾಯಿಂಟ್ ಉಬ್ಬತ್ತೆ. ಹಾಗೆ ಇನ್ನೂ ತುಂಬ ಹಂತಗಳಿವೆ. ಇದು ರೂಮಟಾಯ್ಡ್ ಆರ್ಥ್ರೈಟಿಸಲ್ಲಿ ಮೇನ್ ಆಗಿ ಆಗೋದು. ಆರ್ಥ್ರೈಟಿಸ್ ಅನ್ನೋದು ಯಾರಲ್ಲಿ ಜಾಸ್ತಿ ಕಂಡು ಬರುತ್ತೆ? ನಾರ್ಮಲಿ 3 ಜನರಿಗೆ ರೂಮಟಾಯ್ಡ್ ಆರ್ಥ್ರೈಟಿಸ್ ಇದೆ ಅಂದರೆ ಅದರಲ್ಲಿ 2 ಜನ ಹೆಂಗಸರಾಗಿರ್ತಾರೆ. ರೂಮಟಾಯ್ಡ್ ಆರ್ಥ್ರೈಟಿಸ್ ಬರಲು ಕಾರಣ ಏನು? What is the cause? Rheumatoid arthritis ಇವರಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಜೆನೆಟಿಕಲಿ ಬರೋ ಚಾನ್ಸಸ್ ಜಾಸ್ತಿ, ಅಂದರೆ ವಂಶ ಪಾರಂಪರ್ಯವಾಗಿ ಬರ್ಬೋದು. ಕೆಲವೊಂದು ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಅಂತ ಇವೆ, ಅಂದರೆ ಹೊರಗಡೆಯಿಂದ ಬರೋದು. ನಾರ್ಮಲಿ ಇನ್ಫೆಕ್ಷನ್ ಇರ್ಬೋದು ಅಥವಾ ಈ ಪೊಲ್ಯೂಷನಿಂದಾಗಿ ಇರ್ಬೋದು, ಏನಾದರೂ ಹಾರ್ಮೋನಲ್ ಚೇಂಜಸ್ ಆದರೆ, ಅಥವಾ ಸ್ಮೋಕಿಂಗ್, ನೀವು ಸ್ಮೋಕರ್ ಆದರೆ, ಆಲ್ಕೋಹಾಲಿಂದ ಹಾರ್ಮೋನಲ್ ಚೇಂಜಸ್ ಇರ್ಬೋದು. ಇದೆಲ್ಲದು ಏನು, ಆಲ್ರೆಡಿ ನಿಮ್ಮ ಬಾಡಿಯಲ್ಲಿ ರೂಮಟಾಯ್ಡ್ ಆರ್ಥ್ರೈಟಿಸಿನ ಒಂದು ಜೀನ್ ಇದೆ, ಅದು ಇನ್ಆಕ್ಟಿವೇಟ್ ಆಗಿದೆ ಅಥವಾ ನಿಮ್ಮ ಬಾಡಿಯಲ್ಲಿ ಇನ್ನೂ ಏನು ಸಿಂಪ್ಟಮ್ಸ್ ಕಾಣಿಸ್ಕೊಳ್ತಾ ಇರ. ಆದರೆ ಈಗ ಏನಾಗುತ್ತೆ, ಈ ಹೊರಗಡೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸಿಂದ ಏನಿದೆ ಅದು ಟ್ರಿಗರ್ ಆಗುತ್ತೆ. ಟ್ರಿಗರ್ ಆಗಿ ಏನಾಗುತ್ತೆ, ನಿಮ್ಮ ಬಾಡಿಯಲ್ಲಿ ರೂಮಟಾಯ್ಡ್ ಆರ್ಥ್ರೈಟಿಸಿನ ಲಕ್ಷಣಗಳು ಕಾಣಿಸ್ಕೊಳ್ತಾ ಹೋಗುತ್ತೆ.
ಹಾಗಾದರೆ ಈ ರೂಮಟಾಯ್ಡ್ ಆರ್ಥ್ರೈಟಿಸ್ನ ಗುಣಲಕ್ಷಣಗಳೇನು? ನಾರ್ಮಲಿ ರೂಮಟಾಯ್ಡ್ ಆರ್ಥ್ರೈಟಿಸ್ ಇದ್ದಾಗ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಜಾಯಿಂಟ್ ಗಟ್ಟಿ ಕಟ್ಟುತ್ತೆ, ಅಂದರೆ ಜಾಯಿಂಟ್ ಸ್ಟಿಫ್ ಆಗುತ್ತೆ, ನೋವಿರುತ್ತೆ ಬೆಳಗ್ಗೆ ಎದ್ದ ತಕ್ಷಣ. ಮತ್ತು ಜಾಯಿಂಟ್ ಸ್ವೆಲ್ಲಿಂಗ್ ಅಂದರೆ ಜಾಯಿಂಟ್ ಉಬ್ತಾ ಇರ್ಬೋದು, ಹಾಗೆ ರೆಡ್ನೆಸ್ ಅಂದರೆ ಜಾಯಿಂಟ್ ಸ್ವಲ್ಪ ಕೆಂಪುಗಟ್ಟಿರ್ಬೋದು. ಇದೆಲ್ಲದು ನಿಮಗೆ ರೂಮಟಾಯ್ಡ್ ಆರ್ಥ್ರೈಟಿಸ್ ಇದ್ದಾಗ ಕಾಣಿಸುತ್ತೆ. ನಾರ್ಮಲಿ ಸ್ವಲ್ಪ ಹೊತ್ತಾದ ತಕ್ಷಣ ಅಂದರೆ ನಿಮ್ಮ ದಿನಚರಿ ಸ್ಟಾರ್ಟ್ ಆದ ತಕ್ಷಣ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ, ಮತ್ತು ಸ್ವಲ್ಪ ವಿಶ್ರಾಂತಿ ತಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇವತ್ತು ಅಂದರೆ ರೂಮಟಾಯ್ಡ್ ಆರ್ಥ್ರೈಟಿಸಿನ ಗುಣಲಕ್ಷಣಗಳೇನೆಂದರೆ ಇದು ನಾರ್ಮಲಿ ಸಣ್ಣ ಜಾಯಿಂಟ್ಸ್ಗಳಲ್ಲಿ ಅಂದರೆ ಪೆರಿಫೆರಲ್ ಜಾಯಿಂಟ್ ಅಂತ ಹೇಳ್ತೀವಿ. ಮತ್ತು ರೂಮಟಾಯ್ಡ್ ಆರ್ಥ್ರೈಟಿಸ್ ನಾರ್ಮಲಿ 30ರಿಂದ 50 ವಯಸ್ಸು ಅಥವಾ 25ರಿಂದ 60 ವಯಸ್ಸಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ನೀವು ಕೇಳಿರ್ಬೋದು ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಕೂಡ. ಆದರೆ ಅದೇನಾಗುತ್ತೆ, ಅದು ನಾರ್ಮಲಿ ನಿಮಗೆ ವಯಸ್ಕರಲ್ಲಿ ಕಾಣೋದು ಜಾಸ್ತಿ. ಅದು ಆಟೋಇಮ್ಯೂನ್ ಕಂಡೀಷನ್ ಅಲ್ಲ, ಅದು ನಿಮ್ಮ ಜಾಯಿಂಟ್ ಸವೆತ ಬಂದು ಆಗ ಬರುವಂಥ ಕಂಡೀಷನ್. ಆದರೆ ರೂಮಟಾಯ್ಡ್ ಆರ್ಥ್ರೈಟಿಸ್ ನಿಮಗೆ ಯಾವ ವಯಸ್ಸಲ್ಲಿ ಕೂಡ ಕಾಣಿಸ್ಕೋಬೋದು. ಮತ್ತು ಜಾಯಿಂಟಲ್ಲಿ ಸ್ವೆಲ್ಲಿಂಗ್ ಇರುತ್ತೆ, ಅಂದರೆ ಉಬ್ಬಿತ ಇರುತ್ತೆ. ಇದೆಲ್ಲದು ನಾವು ರೂಮಟಾಯ್ಡ್ ಆರ್ಥ್ರೈಟಿಸಲ್ಲಿ ನೋಡ್ಬೋದು. ರೂಮಟಾಯ್ಡ್ ಆರ್ಥ್ರೈಟಿಸ್ನ ವಿಕಾಸ ಅಂದರೆ ಇದು ಹೇಗೆ ಹಂತ ಹಂತವಾಗಿ ಬೆಳೀತಾ ಹೋಗುತ್ತೆ ಅಂತ. ಸೊ ಮೊದಲನೇದಾಗಿ ಅರ್ಲಿ ಸ್ಟೇಜ್ ಅಂದರೆ ಪ್ರಾರಂಭಿಕ ಹಂತ. ಪ್ರಾರಂಭಿಕ ಹಂತದಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಜಾಯಿಂಟಲ್ಲಿ ಒಂದು ಜಾಯಿಂಟ್ ಸೈನೋವಿಯಂ ಅಂತ ಇದೆ. ಅದೇನು ಅಂದರೆ ನಿಮ್ಮ ಜಾಯಿಂಟ್ನ ಪದರ, ಅದು ಜಾಯಿಂಟನ್ನು ಕವರ್ ಮಾಡಿದೆ, ಅದು ಪ್ರೊಟೆಕ್ಟ್ ಮಾಡುತ್ತೆ ತುಂಬ. ಅದು ಅಂದರೆ ನಿಮ್ಮ ನ್ಯೂಟ್ರಿಷನ್, ನಿಮ್ಮ ಜಾಯಿಂಟಿಗೆ ಬೇಕಾಗಿರೋ ನ್ಯೂಟ್ರಿಷನ್ನ ಕೊಡುತ್ತೆ. ಇನ್ನು ತುಂಬ ಅದರದ್ದು ಯೂಸಸ್ ಇದೆ. ಮೊದಲನೇದಾಗಿ ಏನಾಗುತ್ತೆ, ಈ ರೋಗ ನಿರೋಧಕ ಕಣಗಳೇನಿವೆ ಅದು ಬಂದು ಈ ಜಾಯಿಂಟ್ ಸೈನೋವಿಯಮನ್ನು ಅಟ್ಯಾಕ್ ಮಾಡುತ್ತೆ. ಅಟ್ಯಾಕ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಜಾಯಿಂಟ್ ಪೇನ್ ಸ್ಟಾರ್ಟ್ ಆಗುತ್ತೆ, ರೆಡ್ನೆಸ್ ಅಂದರೆ ನಾನು ಹೇಳಿದಾಗೆ ಕೆಂಪಾಗುತ್ತೆ ಜಾಯಿಂಟ್, ಸ್ವೆಲ್ಲಿಂಗ್ ಇರುತ್ತೆ, ಸ್ವಲ್ಪ ಉಬ್ಬಿದಾಗೆ ಕಾಣುತ್ತೆ, ನೀರು ತುಂಬಿಕೊಂಡಾಗೆ ಕಾಣುತ್ತೆ. ಇದೆಲ್ಲದು ಮೊದಲ ಹಂತದಲ್ಲಿ ಆಗೋದು. ಮತ್ತು ಎರಡನೇ ಹಂತದಲ್ಲಿ ಏನಾಗುತ್ತೆ, ಮಾಡರೇಟ್ ಸ್ಟೇಜ್. ಇದರಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಜಾಯಿಂಟ್ ಕಾರ್ಟಿಲೇಜ್ ಅಫೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜಾಯಿಂಟ್ ಕಾರ್ಟಿಲೇಜ್ ಅಂದರೆ ಏನು? ಇದೆರಡು ಜಾಯಿಂಟ್ ಅಂತ ಅಂದ್ಕೊಳ್ಳಿ. ಇದೆರಡು ಜಾಯಿಂಟ್ ಅಂತ ಇದ್ದರೆ ಇಲ್ಲಿ ಒಂದು ಪದರ ಇದೆ, ಅದೇನು ಮಾಡುತ್ತೆ, ನಿಮ್ಮ ಜಾಯಿಂಟ್ ಫ್ರಿಕ್ಷನ್ ಆಗದ ಹಾಗೆ ಅಂದರೆ ಸವೆಯದ ಹಾಗೆ ನೋಡ್ಕೊಳ್ಳುತ್ತೆ. ಆ ಜಾಯಿಂಟ್ ಕಾರ್ಟಿಲೇಜ್ಗೆ ಇದು ಅಫೆಕ್ಟ್ ಆಗ್ತಾ ಹೋಗುತ್ತೆ. ಆಗೇನಾಗುತ್ತೆ, ಮತ್ತು ಜಾಯಿಂಟ್ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ, ನೋವು ಜಾಸ್ತಿ ಆಗುತ್ತೆ, ಜಾಯಿಂಟ್ ಸವಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಯಿತಾ? ಇದು ಸೆಕೆಂಡ್ ಹಂತ, ಎರಡನೇ ಹಂತದಲ್ಲಿ ಕಾಣಿಸ್ಕೊಳ್ಳು. ಇನ್ನು ಮೂರನೇ ಹಂತ, ತೀವ್ರ ಹಂತದಲ್ಲಿ ಏನಾಗುತ್ತೆ ಅಂದರೆ ಇದು ಸೌದು ಸೌದು ಆ ಜಾಯಿಂಟ್ ಮಧ್ಯ ಜಾಗ ಇರಬೇಕು, ಆದರೆ ಅದರ ಜಾಗವೇ ಕಡಿಮೆ ಆಗ್ತಾ ಹೋಗುತ್ತೆ. ಜಾಯಿಂಟ್ ಸ್ಪೇಸ್ ಏನಿದೆ ಅದು ಕಡಿಮೆ ಆಗುತ್ತೆ. ಕಡಿಮೆ ಆಗಿ ಜಾಯಿಂಟ್ ಕಾರ್ಟಿಲೇಜ್ ಸಂಪೂರ್ಣವಾಗಿ ನಾಶ ಆಗುತ್ತೆ. ಅದಲ್ಲದೆ ಜಾಯಿಂಟ್ ಸುತ್ತಮುತ್ತ ಕೆಲವೊಂದು ಲಿಗಮೆಂಟ್ಗಳಿವೆ, ಟೆಂಡನ್ಸ್ಗಳಿವೆ, ಇದೆಲ್ಲದೂ ಅಫೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಜಾಯಿಂಟಿಗೆ ಒಂದು ಪ್ರತ್ಯೇಕ ರೂಪ ಇದೆ ಅಲ್ವಾ, ಒರಿಜಿನಲ್ ಅದರದ್ದು ರೂಪ, ಅದು ಬದಲಾವಣೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ. ಅಂದರೆ ಜಾಯಿಂಟ್ ಡಿಫಾರ್ಮಿಟಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಮೂರನೇ ಹಂತ. ಮೂರನೇ ಹಂತದಲ್ಲಿ ಇದು ಹಂತ ಮೀರಿದ ಹಾಗೆ ಬರೀ ನಿಮ್ಮ ಜಾಯಿಂಟ್ಗಳು ಅಥವಾ ನಿಮ್ಮ ಬೋನ್ಸ್ಗಳು ಮಾತ್ರ ಅಲ್ಲ, ಇದು ಶ್ವಾಸಕೋಶದ ಮೇಲೆ, ನಿಮ್ಮ ಹೃದಯದ ಮೇಲೆ, ಕಣ್ಣಿನ ಮೇಲೆ, ಹೀಗೆ ಮಲ್ಟಿಪಲ್ ಆರ್ಗನ್ಸ್ ಮೇಲೆ ಕೂಡ ಇದು ಪರಿಣಾಮ ಬೀರಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ಡಯಾಗ್ನೋಸಿಸ್ ಹೇಗೆ ಮಾಡೋದು? ನಿಮಗೆ ರೂಮಟಾಯ್ಡ್ ಆರ್ಥ್ರೈಟಿಸ್ ಇದೆ ಅಂದ್ರೆ ಅಂತ ಹೇಗೆ ಕಂಡುಹಿಡಿಯೋದು? ಮೊದಲೇದಾಗಿ ಫಿಸಿಕಲ್ ಎಕ್ಸಾಮಿನೇಷನ್. ಅಂದರೆ ನಿಮಗೆ ಇದೆಲ್ಲ ಗುಣಲಕ್ಷಣಗಳನ್ನು ಫಸ್ಟು ಕೇಳ್ತಾರೆ ಹೋದ ತಕ್ಷಣ. ನಿಮಗೆ ಯಾವಾಗ ಪೇನ್ ಬರ್ತಾ ಇದೆ, ಅಥವಾ ಪೇನ್ ಬೆಳಗ್ಗೆ ಹೇಗಿರುತ್ತೆ, ಸಂಜೆ ಹೇಗಿರುತ್ತೆ, ಅದರ ಸಿವಿಯಾರಿಟಿ ಹೇಗಿದೆ, ಯಾವಾಗ ಕಡಿಮೆ ಆಗುತ್ತೆ, ಇದು ಒಂದು ಬ್ರೀಫ್ ಹಿಸ್ಟ್ರಿಯನ್ನು ತಗೊಳ್ತಾರೆ. ಮತ್ತು ಬ್ಲಡ್ ಟೆಸ್ಟ್ ಕೂಡ ಮಾಡಿಸ್ಬೋದು. ಬ್ಲಡ್ ಟೆಸ್ಟಲ್ಲಿ ನಿಮಗೆ RA factor ಅಂತ ಇದೆ, ಅದು ಪಾಸಿಟಿವ್ ಬಂದರೆ ನಿಮಗೆ ರೂಮಟಾಯ್ಡ್ ಆರ್ಥ್ರೈಟಿಸ್ ಇದೆ ಅಂತ. ಮತ್ತು ಆ್ಯಂಟಿ CCP ಅಂತ ಇದೆ, ಅದು ಬ್ಲಡ್ ಟೆಸ್ಟಲ್ಲಿ ನೋಡ್ತಾರೆ. ನಿಮ್ಮದು ESR ಜಾಸ್ತಿ ಆಗಿರುತ್ತೆ. ಇದೆಲ್ಲದೂ ಬ್ಲಡ್ ಟೆಸ್ಟ್ ಮೂಲಕ ನಿಮಗೆ ರೂಮಟಾಯ್ಡ್ ಆರ್ಥ್ರೈಟಿಸ್ ಇದೆ ಅಂತ ಹೇಳ್ಬೋದು. ಕೆಲವೊಮ್ಮೆ RA factor negative ಕೂಡ ಬರ್ಬೋದು, ಆದರೆ ನಿಮ್ಗೆ ಇದೆಲ್ಲ ಗುಣಲಕ್ಷಣಗಳಿರುತ್ತೆ, ಆಗ ಅದನ್ನು ಸೀರೋ ನೆಗೆಟಿವ್ ಅಂತ ಹೇಳ್ತೀವಿ. ರೂಮಟಾಯ್ಡ್ ಆರ್ಥ್ರೈಟಿಸ್ಗೆ ಯಾವ ಯಾವ ಟ್ರೀಟ್ಮೆಂಟ್ಗಳಿವೆ, ಚಿಕಿತ್ಸೆಗಳಿವೆ? ರೂಮಟಾಯ್ಡ್ ಆರ್ಥ್ರೈಟಿಸ್ಗೆ ಚಿಕಿತ್ಸೆಗಳು ಹೇಗೆ ವೈರಿ ಆಗುತ್ತೆ ಅಂದರೆ, ನಿಮ್ಮ ರೂಮಟಾಯ್ಡ್ ಆರ್ಥ್ರೈಟಿಸ್ ಯಾವ ಹಂತದಲ್ಲಿದೆ ಅನ್ನೋದ್ರ ಮೇಲೆ. ಮೊದಲ ಎರಡು ಹಂತಗಳಿದ್ದರೆ ನಿಮಗೆ ಮೆಡಿಸಿನ್ ಮೂಲಕ, ಫಿಸಿಯೋಥೆರಪಿ ಮೂಲಕ ಅದನ್ನು ಕಡಿಮೆ ಮಾಡ್ಬೋದು. ಆದರೆ ಸಿವಿಯರ್ ಹಂತ, ಮೂರನೇ ಹಂತಕ್ಕೆ ತಲುಪಿದ್ರೆ ನಿಮಗೆ ಸರ್ಜರಿ ಅವಶ್ಯಕತೆ ಕೂಡ ಬೀಳ್ಬೋದು. ಹಾಗಿದ್ರೆ ಮೊದಲ ಎರಡು ಹಂತದಲ್ಲಿ ನಿಮಗೆ ಡಿಸೀಸ್ ಮಾಡಿಫೈಯಿಂಗ್ ಆ್ಯಂಟಿರುಮೆಟಿಕ್ ಡ್ರಗ್ಸ್ ಅಂತ ಇದೆ, ಅದನ್ನು ತಗೋಬೋದು. NSAIDs ಅಂದರೆ ಅದು ನಿಮ್ಮ ಪೇನ್ ಮತ್ತು ಇನ್ಫ್ಲಮೇಷನನ್ನು ಕಡಿಮೆ ಮಾಡುತ್ತೆ. ಈ ಫಿಸಿಯೋಥೆರಪಿ ಇದೆ, ಇದೆಲ್ಲದೂ ನಿಮಗೆ ಮೊದಲ ಎರಡು ಹಂತದಲ್ಲಿ ಚಿಕಿತ್ಸೆ ನೀಡ್ಬೋದು. ಹಾಗಿದ್ರೆ ಫಿಸಿಯೋಥೆರಪಿಯಲ್ಲಿ ನಿಮಗೆ ಏನೇನು ಚಿಕಿತ್ಸೆಗಳಿವೆ? ನಾರ್ಮಲಿ ಫಿಸಿಯೋಥೆರಪಿಯಲ್ಲಿ ಫಸ್ಟು ಪೇನನ್ನು ಕಡಿಮೆ ಮಾಡ್ತಾರೆ. ನಿಮ್ಮ ಜಾಯಿಂಟ್ ಫಂಕ್ಷನ್ ಇದೆ ಅದು ಕಂಪ್ಲೀಟಾಗಿ ವೇರಿ ಆಗಿರುತ್ತೆ, ಯಾಕೆ ಅಂದರೆ ನಿಮಗೆ ತುಂಬ ಪೇನ್ ಇರುತ್ತೆ. ಜಾಯಿಂಟ್ ಫಂಕ್ಷನನ್ನು ಇಂಪ್ರೂವ್ ಮಾಡೋದು ಮತ್ತು ಬ್ಯಾಕ್ ಟು ನಾರ್ಮಲ್ ಸ್ಥಿತಿ. ಯಾಕೆ ಅಂದರೆ ಈ ರುಮಟಾಯ್ಡ್ ಆರ್ಥ್ರೈಟಿಸಿಂದ ನೋವಿನಿಂದಾಗಿ ನಿಮಗೆ ತುಂಬ ನಿಮ್ಮ ದಿನಚರಿಯಲ್ಲಿ ಬದಲಾವಣೆ ಆಗಿರುತ್ತೆ, ಅದನ್ನು ಬ್ಯಾಕ್ ಟು ನಾರ್ಮಲ್ ತರೋದು. ಸೊ ಮೊದಲ ಹಂತದಲ್ಲಿ ನಿಮಗೆ ಪೇನ್ ಇದ್ದಾಗ ಏನು ಮಾಡೋದು? ನೀವು ತುಂಬ ಇನ್ಫ್ಲಮೇಷನ್ ಇದೆ ಅಂದರೆ ನೀವು ಕೋಲ್ಡ್ ಪ್ಯಾಕನ್ನು, ಕೋಲ್ಡ್ ಕಂಪ್ರೆಷನ್ ಥೆರಪಿ ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡ್ಬೋದು. ಇನ್ನು ತುಂಬ ನೀವು ಜಾಯಿಂಟ್ ಮೇಲೆ ಪ್ರೆಷರ್ ಹಾಕ್ತಾ ಇದ್ದೀರಾ, ಭಾರ ಹಾಕ್ತಾ ಇದ್ದೀರಾ ಅಂದರೆ ಅದರ ಮೇಲೆ ಸ್ಟ್ರೆಸ್ ಹಾಕೋದನ್ನು ಕಡಿಮೆ ಮಾಡಿ. ಮತ್ತು ಇನ್ನು ತುಂಬ ಪೇನ್ ಇದೆ ಅಂದರೆ ನಿಮಗೆ ಫಿಸಿಯೋಥೆರಪಿಯಲ್ಲಿ ಕೆಲವೊಂದು ಮೊಡಾಲಿಟೀಸ್ಗಳಿವೆ. ಅಂದರೆ ಕರೆಂಟ್ ಯೂಸ್ ಮಾಡಿ ನಿಮ್ಮ ಪೇನನ್ನು ಕಡಿಮೆ ಮಾಡೋದು. ಇದನ್ನೆಲ್ಲ ನೀವು ಮೊದಲು ಪೇನ್ ಇದ್ದಾಗ ನಿಮಗೆ ಕಡಿಮೆ ಮಾಡೋದು. ನೆಕ್ಸ್ಟ್ ಏನು, ನಿಮ್ಮ ಜಾಯಿಂಟ್ ಮಸ್ಕ್ಯುಲರ್ ಸ್ಟ್ರೆಂತ್ ಏನಿದೆ ಅದನ್ನು ಇಂಪ್ರೂವ್ ಮಾಡಬೇಕು. ಯಾಕೆಂದರೆ ನೀವು ನೋವಿನಿಂದಾಗಿ ನಿಮ್ಮ ಜಾಯಿಂಟನ್ನು ಜೊತೆ ನಿಮ್ಮ ಮಸಲ್ ಏನಿದೆ, ಮಾಂಸಖಂಡಗಳು, ಅದನ್ನು ಯೂಸ್ ಮಾಡೋದನ್ನು ನಿಲ್ಲಿಸಿರ್ತೀರ. ಮಾಂಸಖಂಡಗಳು ಯಾಕೆ ಬೇಕು? ನಿಮ್ಮ ಜಾಯಿಂಟ್ ಏನಿದೆ ಅದನ್ನು ಹಿಡಿದಿಟ್ಕೊಂಡಿರೋದೇ ಮಾಂಸಖಂಡಗಳು. ಅದೇ ನೀವು ಯೂಸ್ ಮಾಡ್ತಾ ಇಲ್ಲ ಅಂದರೆ ಅದು ವೀಕ್ ಆಗ್ತಾ ಹೋಗುತ್ತೆ. Use it or lose it ಅಂತ ಹೇಳ್ತೀವಿ. ಅಂದರೆ ಮಾಂಸಖಂಡಗಳನ್ನು ನಾವು ಯೂಸ್ ಮಾಡಿದ ಹಾಗೆ ಅದು ಸ್ಟ್ರಾಂಗ್ ಆಗುತ್ತೆ. ಅದನ್ನು ಯೂಸ್ ಮಾಡೋದು ನಿಲ್ಲಿಸಿದ್ರೆ ಅದು ವೀಕ್ ಆಗುತ್ತೆ. ಅದು ವೀಕ್ ಆದಾಗ ನಿಮಗೆ ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಮಸ್ಕ್ಯುಲರ್ ಸ್ಟ್ರೆಂತ್ ಏನಿದೆ ಅದನ್ನು ಇಂಪ್ರೂವ್ ಮಾಡೋದು ವೆರಿ ಇಂಪಾರ್ಟೆಂಟ್. ನೋವಿನಿಂದಾಗಿ ಆ ಜಾಯಿಂಟ್ ತುಂಬ ಸ್ಟಿಫ್ ಆಗಿರುತ್ತೆ, ಅಂದರೆ ನಾನು ಹೇಳಿದೆ ಟೈಟ್ ಆಗಿರುತ್ತೆ. ಸ್ಟ್ರೆಚಿಂಗ್ ಮಾಡಬೇಕು. ಸ್ಟ್ರೆಚಿಂಗಿಂದಾಗಿ ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ಪೇನ್ ಇರುವಾಗ ಮೊದಲನೇದಾಗಿ ಪೇನ್ ಕಡಿಮೆ ಮಾಡೋದು ವೆರಿ ಇಂಪಾರ್ಟೆಂಟ್. ಹೀಗೆ ಲಾಂಗ್ ಟರ್ಮಲ್ಲಿ ಇನ್ನೂ ತುಂಬ ಮ್ಯಾನೇಜ್ಮೆಂಟನ್ನು ಮಾಡ್ಬೋದು. ನಿಮಗೇನಾದರೂ ಈ ರೂಮಟಾಯ್ಡ್ ಆರ್ಥ್ರೈಟಿಸ್ನ ಗುಣಲಕ್ಷಣಗಳು ಕಂಡು ಬಂದರೆ ಅಥವಾ ನಿಮಗೆ ಪರಿಚಯ ಇರುವವರಿಗೆ ಯಾರಿಗಾದರೂ ರೂಮಟಾಯ್ಡ್ ಆರ್ಥ್ರೈಟಿಸ್ ಇದ್ದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕೆಂದರೆ ಮೊದಲ ಹಂತದಲ್ಲಿ ಪರೀಕ್ಷೆ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಳೋದು ವೆರಿ ಇಂಪಾರ್ಟೆಂಟ್. ಯಾವಾಗ ಜಾಯಿಂಟ್ ಡಿಫಾರ್ಮಿಟಿಗೆ ಹೋಯ್ತೋ, ಅಂದರೆ ಅದರ ಒರಿಜಿನಲ್ ಒಂದು ಸ್ವರೂಪವನ್ನು ಕಳ್ಕೊಂಡ್ರೆ ನಿಮಗೆ ಸರ್ಜರಿ ಅವಶ್ಯಕತೆ ಬೀಳ್ಬೋದು. ನಿಮಗೇನಾದರೂ ಈ ವಿಡಿಯೋದಿಂದ ಏನಾದರೂ ನಾಲೆಜ್ ಸಿಕ್ಕಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.